ಕಲಬುರಗಿ ಜಿಲ್ಲೆಯಾದ್ಯಂತ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಒಂದು ಸರ್ಕಾರದ ಏನು ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ರೈತರಿಗೆ ಒಂದು ತೊಂಬತ್ತು ಪರ್ಸೆ ಪ್ರತಿಶತ ತೊಂಬತ್ತರಷ್ಟು ಸಬ್ಸಿಡಿ ಕೊಟ್ಟು ರೈತರು ರೈತರ ವಂತಿಕೆ ಹಣ ಹತ್ತು ಪರ್ಸೆಂಟ್ ಕಟ್ಟಬೇಕು. ಒಂದು ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಒಂದು ರೈತರಿಗೆ ಸೌಲಭ್ಯವನ್ನು ಒದಗಿಸಲು ಸರ್ಕಾರದ ಒಂದು ಯೋಜನೆಯನ್ನು ಒಂದು ಈ ಅಧಿಕಾರಿಗಳ ಒಂದು ದುರ್ನಡತೆ ಮತ್ತು ಸಂಬಂಧಪಟ್ಟ ಕಂಪನಿಗಳು ಏನು ದುಡ್ಡು ಮಾಡೋ ಉದ್ದೇಶದಿಂದ ಒಂದು ಕಳಪೆ ಸಾಮಗ್ರಿಗಳನ್ನು ಬಳಸ್ಕೊಂಡು ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯಾದ್ಯಂತ ಸುಮಾರು ಎರಡು ವರ್ಷಗಳಿಂದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ರೈತರಿಗೆ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಕೇವಲ ರೈತರು ಪ್ರತಿಶತ ಒಂದು ಹತ್ತು ಪರ್ಸೆಂಟ್ ದುಡ್ಡು ಮಾತ್ರ ಕಟ್ಟಬೇಕು. ಆದರೆ ರೈತರಿಗೆ ಏನು ಹೇಳ್ತಾರೆ ಇವರು, ಅದು ಇದು ಬೇರೆ ಬೇರೆ ಖರ್ಚಿದೆ ಮತ್ತು ರೈತರು ಎದುರು ಕ್ವಶನ್ ಮಾಡಿದ್ರೆ ಇಲ್ಲ ಮೇಲಾಧಿಕಾರಿಗಳಿಗೆ ಪರ್ಸೆಂಟೇಜ್ ಕೂಡ ಕೊಡಬೇಕಾಗುತ್ತೆ ಅಂತ ಹೇಳಿ ರೈತರಿಂದ ಒಂದು ಮೂವತ್ತು ಪರ್ಸೆಂಟ್ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಏನು ರೈತರ ಹೊಲದಲ್ಲಿ ಏನು ಇವರು ಡ್ರಿಪ್ ಸಾಮಗ್ರಿಗಳನ್ನು ಒಂದು ಬಳಸಬೇಕು, ಕೇವಲ ತೋರಿಕೆಗೆ ಮಾತ್ರ ಮೇಲೆ ಒಳ್ಳೆ ಒಳ್ಳೆ ಕಂಪನಿಯೇ ಒಂದು ಮಟೀರಿಯಲ್ ಹಾಕ್ಬಿಡ್ತಾರೆ. ಉಳಿದ ಕಂಪ್ನಿಗಳದು ಬೇರೆ ಬೇರೆ ಒಂದು ಕಳಪೆ ಸಾಮಗ್ರಿಗಳು ಮತ್ತು ಕಡಿಮೆ ಬೆಲೆ ಇರ್ತಕ್ಕಂಥ ಒಂದು ಸಾಮಗ್ರಿಗಳನ್ನು ಬಳಸ್ಕೊಂಡು ಆ ರೈತರಿಗೆ ಮೋಸ ಮಾಡ್ತಕ್ಕಂಥ ಒಂದು ಕೆಲಸ ಇವತ್ತಿನ ದಿನ ಒಂದು ಕಂಪನಿಯವರು ಮತ್ತು ಅಧಿಕಾರಿಗಳು ಮಾಡ್ತಾ ಬಂದ ಇದ್ದಾರೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ಹೇಳ್ಬೇಕಂದ್ರೆ ಇವ್ರೇನು ರೈತರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡ್ತಾ ಇದ್ದಾರೆ ಮತ್ತು ಇದರಿಂದ ರೈತರು ಸಾಕಷ್ಟು ಸಮಸ್ಯೆಯಲ್ಲಿದ್ದಾರೆ. ಇವತ್ತಿನ ದಿನ ಸುಮಾರು ಎಷ್ಟೋ ರೈತರು ತಮ್ಮ ಹೊಲಗಳಲ್ಲಿ ಈ ದುಡ್ಡು ಕಟ್ಟಲಾರದೆ ಒಂದು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಒಂದು ದೊಡ್ಡ ಹಗಲು ಮಾಫಿ ಏನಂದ್ರೆ ಸುಮಾರು ಪ್ರತಿ ವರ್ಷ ಆ ಯೋಜನೆ ಅಡಿಯಲ್ಲಿ ಏಳು ಕೋಟಿ ನಮ್ಮ ಜಿಲ್ಲೆಗೆ ಅನುದಾನ ಬರುತ್ತೆ. ಇವರು ತಮ್ಮದೇ ಆದಂಥ ಒಂದು ಗುತ್ತಿಗೆದಾರನ ಹಿಡ್ಕೊಂಡು ಕೇವಲ ಕೆಲವೊಂದು ಗುತ್ತಿಗೆದಾರರಿಗೆ ಮಾತ್ರ ಹೆಚ್ಚಿಗೆ ವರ್ಕ್ ಆರ್ಡರ್ ಕೊಟ್ಟು ದುಡ್ಡು ಮಾಡುವಂಥ ಕೆಲಸ ಮಾಡ್ತಾ ಬಂದಿದ್ದಾರೆ. ಸುಮಾರು ರೈತರಿಗೆ ತಮ್ಮ ಹೊಲಗಳಲ್ಲಿ ಡ್ರಿಪ್ ಆಗಿದೆ ಅಂತೇಳಿ ಗೊತ್ತಿಲ್ಲ, ನಕಲಿ ದಾಖಲೆಗಳು ಹಚ್ಚಿ ಅವ್ರ ಹೆಸರ ಮೇಲೆ ದುಡ್ಡು ವಸೂಲು ಮಾಡ್ತಾ ಇದ್ದಾರೆ. ಮತ್ತು ಕೆಲವೊಂದು ರೈತರಿಗೆ ಅವ್ರ ಹೊಲದಲ್ಲಿ ಎರಡು ಎಕರೆ ಡ್ರಿಪ್ ಮಾಡಿದ್ರೆ ಇವರು ಅವ್ರ ಪಾಣಿ ಮೂರು ಎಕರೆ ನಾಲ್ಕು ಎಕರೆ ಹಚ್ಚಿ ಸರ್ಕಾರದ ಅನುದಾನವನ್ನು ಬಿಲ್ ಮಾಡ್ಕೊಂತ ಕೆಲಸ ಮಾಡ್ತಾ ಬಂದಿದ್ದಾರೆ. ಇದಕ್ಕೇನು ಪರಿಹಾರ ಅಂದರೆ ಒಂದು ನಮ್ಮ ರೈತರಿಗೆ ಹೆಚ್ಚಿಗೆ ಹಣ ಏನು ವಸೂಲಿ ಮಾಡಿದ್ದಾರೆ ಅದು ಕೂಡಲೇ ಮರು ವಸೂಲಿ ಮಾಡಿ ಸಂಬಂಧಪಟ್ಟ ರೈತರಿಗೆ ಮರು ವಾಪಸ್ ಕೊಡಬೇಕು. ಮತ್ತು ಅದ್ರ ಜೊತೆಗೆ ಒಂದು ಅವ್ರ ಹೊಲದಲ್ಲಿ ಏನು ಡ್ರಿಪ್ ಮಟೀರಿಯಲ್ ಇವರು ಬಳಕೆ ಮಾಡಿದ್ದಾರೆ ಕೂಡಲೇ ಅದನ್ನು ತೆಗೆದು ಒಳ್ಳೆಯ ಗುಣಮಟ್ಟ ಮತ್ತು ಒಳ್ಳೆಯ ಕಂಪನಿಯ ಒಂದು ಸಾಮಗ್ರಿಗಳನ್ನು ಬಳಸಬೇಕು. ಅದ್ರ ಜೊತೆಗೆ ನಮ್ಮ ಕಲಬುರಗಿಯ ಉಚ್ಚ ನ್ಯಾಯಾಲಯ ಹೈಕೋರ್ಟ್ನಲ್ಲಿ ಒಂದು ತೋಟಗಾರಿಕೆ ಇಲಾಖೆಯಿಂದ ಒಂದು ಮಿನಿ ಅರ್ಜೂರ್ ಅಂತ ಹೇಳಿ ಒಂದು ಒಳ್ಳೆಯ ಒಂದು ಗಿಡವನ್ನು ನೆಟ್ ನೆಡಬೇಕಂತೇಳಿ ಸರ್ಕಾರ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಅದು ಬಿಡುಗಡೆ ಮಾಡಿತ್ತು. ಅಲ್ಲಿ ಏಳ್ನೂರು ಗಿಡ ನೆಟ್ಟಿದೆ ಅಂತ ಹೇಳಿ ಒಂದೇ ಒಂದು ಗಿಡ ನೆಡದೆ ಸಂಪೂರ್ಣವಾಗಿ ಅನುದಾನವನ್ನು ಸಂಬಂಧಪಟ್ಟ ಭ್ರಷ್ಟ ಅಧಿಕಾರಿಗಳು, ಒಂದು ತೋಟಗಾರಿಕೆ ಉಪನಿರ್ದೇಶಕರು ಮತ್ತು ಸಂಬಂಧಪಟ್ಟ ಒಂದು ಸಹಾಯಕ ನಿರ್ದೇಶಕರು ಕೂಡ್ಕೊಂಡು ದುಡ್ಡನ್ನು ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಅದ್ರ ಜೊತೆಗೆ ಹೈಕೋರ್ಟ್ನಲ್ಲಿ ಇರ್ತಕ್ಕಂಥ ಗಾರ್ಡನ್ ಒಂದು ನಿರ್ವಹಣೆ ಮಾಡೋಕ್ಕೋಸ್ಕರ ಪ್ರತಿ ವರ್ಷ ಹದಿನೈದು ಲಕ್ಷ ರೂಪಾಯಿ ಬರುತ್ತೆ. ಆ ಅನುದಾನವನ್ನು ಕೇವಲ ಒಂದು ತೋರಿಕೆಗೋಸ್ಕರ, ಒಂದು ಪ್ರೋಟೋಕಾಲ್ಗೋಸ್ಕರ ಖರ್ಚು ಮಾಡಿ ಉಳಿದ ಹಣವನ್ನು ನುಂಗಿ ಹಾಕಿರ್ತಾರೆ. ಇದನ್ನು ಉದಾಹರಣೆ ಹೇಳಬೇಕಂದ್ರೆ ಇವತ್ತಿನ ದಿನ ಆ ಫೋಟೋ ಸಮೇತ, ಜಿ ಪಿ ಎಸ್ ಫೋಟೋ ಸಮೇತ ಹೈಕೋರ್ಟ್ನಲ್ಲಿ ಇರ್ತಕ್ಕಂಥ ಒಂದು ಗಾರ್ಡನ್ನ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿದ್ದಿಲ್ಲ. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗೇನು ರೈತರಿಗೆ ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಇದರ ಸಂಬಂಧಪಟ್ಟ ಹಾಗೆ ಒಂದು ಮಾನ್ಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಿಗೆ ಮತ್ತು ತೋಟಗಾರಿಕೆ ಉಪನಿರ್ದೇಶಕರಿಗೆ ಮತ್ತು ಜಂಟಿ ನಿರ್ದೇಶಕರಿಗೆ ಮತ್ತು ಜಿಲ್ಲಾ ಪಂಚಾಯತ್ ಕಚೇರಿಯ ಮುಖ್ಯ ಕಾರ್ಯನಿರ್ವಾಹಕ ಅಭಿಯಂತ ಅಧಿಕಾರಿಗಳಿಗೂ ಸುಮಾರು ಬಾರಿ ಮನವಿ ಸಲ್ಲಿಸಿ ಒಂದು ರೈತರ ಗೋಳನ್ನು ಹೇಳಿಕೊಂಡ್ರು ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇದನ್ನು ಖಂಡಿಸಿ ಮತ್ತೆ ಆ ಏನು ರೈತರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡಿದರೆ ಮರಳಿ ರೈತರಿಗೆ ಕೊಡಬೇಕಂತೇಳಿ ಒತ್ತಾಯಿಸಿ ಮತ್ತು ರೈತರಿಗೆ ಒಳ್ಳೆಯ ಗುಣಮಟ್ಟ ಸಾಮಗ್ರಿಗಳು ಕೊಡಬೇಕಂತೇಳಿ ಒತ್ತಾಯಿಸಿ ಇವತ್ತಿನ ಮಾರ್ಚ್ ಹದಿನೇಳನೇ ತಾರೀಕಿನ ದಿನ ಮಾನ್ಯ ಕಲಬುರಗಿ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಮುಂದ್ಗಡೆ ಒಂದು ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ.
ಇದು ಪ್ರಕರಣ ಎಲ್ಲೆಲ್ಲ ಆಗಿದೆ ಈ ಥರ ರೈತರ ಮೋಸ?
ಸರ್, ಇದು ಮೋಸ ಆಗಿದ್ದು ಇಡೀ ಜಿಲ್ಲೆಯಲ್ಲಿ ಸರ್. ಇಡೀ ಜಿಲ್ಲೆಯಲ್ಲಿ ಅಂದರೆ ಒಂದು ಏಳು ಕೋಟಿ ರೂಪಾಯಿ ಅನುದಾನ ಬಂದಿದೆ. ಅದರಲ್ಲಿ ವಿಶೇಷವಾಗಿ ಅಫ್ಜಲ್ಪುರ್ ಒಂದೇ ತಾಲೂಕಿಗೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಇವರು ಕೊಟ್ಟಿದ್ದಾರೆ. ಉಳಿದ ತಾಲೂಕಿಗೆ, ಆಳಂದ ತಾಲೂಕಿಗೆ ಒಂದು ಕೋಟಿ ರೂಪಾಯಿ ಖರ್ಚು ಹಾಕಿದ್ದಾರೆ. ಉಳಿದ ಎಲ್ಲ ತಾಲೂಕಿಗೂ ಕೂಡ ಒಂದು ಕೋಟಿ ಹಾಕಿದ್ದಾರೆ. ಇವತ್ತಿನ ದಿನ ರೈತರು ತಮ್ಮ ರಾಶಿ ಮಾಡಿದಾರೆ, ಹೊಲ ಖಾಲಿಯಾಗಿದೆ. ಅವರು ಅವ್ರು ತಮ್ಮ ಹೊಲದಲ್ಲಿ ಒಂದು ಡ್ರಿಪ್ ಮಾಡ್ಬೇಕಂದ್ರೆ ಇವತ್ತಿನ ದಿನ ಸರ್ಕಾರದಲ್ಲಿ ಅನುದಾನ ಇಲ್ಲ, ನಾವು ಒಂಥರ ವರ್ಕ್ ಆರ್ಡರ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇವ್ರು ಏಳು ಕೋಟಿ ರೂಪಾಯಿ ಎಲ್ಲಿ ಖರ್ಚಾಗಿದ್ರು ಗೊತ್ತಾಗ್ತಾ ಇಲ್ಲ ಸರ್. ಆ ರೈತರು, ಎಷ್ಟೋ ಜನ ರೈತರಿಗೆ ಇವತ್ತಿನ ದಿನ ಡ್ರಿಪ್ ಇಲ್ಲ, ಸರ್ಕಾರ ಸೌಲಭ್ಯ ಇಲ್ಲದೆ ಒಂದು ಬಡದಾಡ್ತಾ ಇದ್ದಾರೆ. ಅಂಥವ್ರಿಗೆ ಅನುಕೂಲ ಮಾಡಿಕೊಡೋದು ಬಿಟ್ಟು ಇವತ್ತಿನ ದಿನ ಈ ಭ್ರಷ್ಟ ಅಧಿಕಾರಿಗಳು ಮತ್ತು ಕಂಪ್ನಿಯವ್ರು ಸೇರ್ಕೊಂಡು ದುಡ್ಡು ಮಾಡೋ ಉದ್ದೇಶದಿಂದ ಒಂದು ನಕಲಿ ದಾಖಲೆಗಳನ್ನು ಲಗತ್ತಿಸಿ ಇವತ್ತಿನ ದಿನ ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡ್ರು
ಸರ್, ಇದು ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಆಗಿದೆ ಅಂದ್ರೆ ಎಲ್ಲಿ ಬಿ ಉಳಿದಿಲ್ಲ ಅಂದಂಗೆ.
ಸರ್. ಅದು ಹಾಂ ಉಚ್ಚ ನ್ಯಾಯಾಲಯದಲ್ಲಿ ಮಿನಿ ಅರ್ಜುನ್ ಸರ್, ಸ್ಪೆಷಲ್ ಗಿಡ ಸರ್, ಅದು ಎಲ್ಲಿಂದ ತರಿಸಿ ಅಂತೇಳಿ ಒಂದು ಗಿಡಕ್ಕೆ ಹನ್ನೆರಡು ನೂರು ರೂಪಾಯಿ ಖರ್ಚು ಹಾಕಿದೆ ಸರ್ ಒಂದು ಗಿಡಕ್ಕೆ. ಅಂತ ಏಳ್ನೂರು ಗಿಡ ಹಚ್ಚಿ ಅಂತ ಹೇಳಿದ್ರೆ ಇವತ್ತಿನ ದಿನ ಉಚ್ಚ ನ್ಯಾಯಾಲಯದಲ್ಲಿ ನೀವು ಹೋದ್ರೆ ಒಂದು ಗಿಡ ಅದೇನೋ ಬೈ ಮಿಸ್ಟೇಕ್ ಎದ್ದಿರ್ಬೋದು, ಇವರು ಹಚ್ಚಿಲ್ಲ, ಒಂದೇ ಒಂದು ಗಿಡ ಇದೆ ಸರ್. ಅದಕ್ಕೆ ಬಿಟ್ಟರೆ ಏಳ್ನೂರು ಗಿಡ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಮತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ಗಾರ್ಡನ್ ಮೇಂಟೆನೆನ್ಸ್ ಸಲುವಾಗಿ ಹದಿನೈದು ಲಕ್ಷ ಇದೆ ಸರ್. ಅವತ್ತು ಆ ಉಚ್ಚ ನ್ಯಾಯಾಲಯ ಹಿಂದುಗಡೆನೆ ಎಷ್ಟೋ ಗಿಡಗಳು ಒಣಗಿ ಹೋಗಿವೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಸವರಾಜ್ ಕೊರಳ್ಳಿ ಸರ್, ಜಿಲ್ಲಾಧ್ಯಕ್ಷರು, ಜಯ ಕರ್ನಾಟಕ ಜನಪರ ವೇದಿಕೆ, ಕಲಬುರಗಿ.